ಕೋಲಾರದ ನವೋದಯ ವಿದ್ಯಾಲಯ ಸಮಿತಿ ವತಿಯಿಂದ ಇತ್ತೀಚೆಗೆ ಶಾಲಾ ಮಕ್ಕಳಿಗಾಗಿ ಗ್ರಾಮ ಸಭೆಗಳ ಕುರಿತು ಅರಿವು ಮೂಡಿಸುವ ಮಾದರಿ ಗ್ರಾಮ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾದರಿ ಗ್ರಾಮ ಸಭೆಯಲ್ಲಿ ಮಕ್ಕಳೇ ವಿವಿಧ ಪಾತ್ರಗಳನ್ನು ನಿಭಾಯಿಸಿದ್ದಲ್ಲದೆ ಮಕ್ಕಳಿಂದಲೇ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಾಯಿತು. ಸ್ಥಳೀಯ ಆಡಳಿತದಲ್ಲಿ ಸಾಮಾನ್ಯ ಜನರ ನೇರ ಭಾಗವಹಿಸುವಿಕೆಗೆ ಗ್ರಾಮ ಸಭೆ ಅತ್ಯುತ್ತಮ ವೇದಿಕೆ ಎಂದು ಮಕ್ಕಳಿಗೆ ತಿಳಿಸಿಕೊಡಲಾಯಿತು. ಸಭೆಯಲ್ಲಿ ವಸತಿ ಯೋಜನೆ, ಪಿಂಚಣಿ ಮತ್ತು ಮೂಲಭೂತ ಸೌಕರ್ಯಗಳ ಫಲಾನುಭವಿಗಳನ್ನು ಗ್ರಾಮ ಸಭೆಯಲ್ಲೇ ಹೇಗೆ ಆಯ್ಕೆ ಮಾಡಲಾಗುತ್ತದೆ ಎಂಬ ಬಗ್ಗೆ ಅರಿವು ಮೂಡಿಸಲಾಯಿತು.
ರೋಗ ನಿರೋಧಕ ವ್ಯಾಕ್ಸಿನೇಷನ್ ಪಟ್ಟಿಯನ್ನು ತಕ್ಷಣವೇ ಅಪ್ಡೇಟ್.
Their active participation in the Grama Sabha, I felt it is
ದೂರದರ್ಶನದೊಂದಿಗೆ Navodaya ವಿದ್ಯಾಲಯದ ಪ್ರಾಂಶುಪಾಲರಾದ ಉಮಾಪತಿ ರೆಡ್ಡಿ, ಗ್ರಾಮಗಳ ಅಭಿವೃದ್ಧಿಯಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂಬ ಮಹಾತ್ಮ ಗಾಂಧಿ ಅವರ ಸಂದೇಶವನ್ನು ವಿದ್ಯಾರ್ಥಿಗಳು ಅರಿತುಕೊಂಡಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
the villages should grow for the healthy growth of the economy, healthy growth of the nation. The children's participation, the JNV Kolar children's participation, and their way of asking the questions, and the solution given by the Sarpanch, the role played by the Sarpanch and the secretary, the very, very effective answers were given, very progressive answers were given. I felt this was one of the best program that I too saw in my life.
How much funds do come, what the sarpanch should.
ವಿದ್ಯಾರ್ಥಿನಿ ಲಕ್ಷ್ಮಿ, ಇದಕ್ಕೂ ಮೊದಲು ಗ್ರಾಮಸಭೆ ಎಂದರೇನು, ಹೇಗೆ ನಡೆಯುತ್ತದೆ ಎಂಬುದರ ಬಗ್ಗೆ ನಮಗೆ ತಿಳಿದಿರಲಿಲ್ಲ. ಮಾದರಿ ಗ್ರಾಮ ಸಭೆಯಿಂದಾಗಿ ಅದರ ಮಹತ್ವದ ಅರಿವಾಗಿದೆ ಎಂದರು.
By reading we don't get these messages. So I wish that in every school such kind of program should be held so that all students will be benefited.
ನಾನು ಮಾದರಿ ಯುವ ಗ್ರಾಮ ಸಭೆಯಲ್ಲಿ
ಮತ್ತೋರ್ವ ವಿದ್ಯಾರ್ಥಿನಿ ನಿತ್ಯ ಮಾದರಿ ಗ್ರಾಮ ಸಭೆಯಲ್ಲಿ ಪರಿಸರ ಪ್ರೇಮಿ ಪ್ರತಿನಿಧಿಯಾಗಿ ಭಾಗವಹಿಸಿದ್ದು, ಸಚಿವರ ಕೆಲಸ ಏನು, ಸರಪಂಚರು ಎಂದರೇನು ಎಂಬ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಶಾಲೆಯಲ್ಲಿ ಸಸಿ ನೆಡುವುದರ ಕಾರ್ಯಕ್ರಮವನ್ನು ಏರ್ಪಡಿಸಲು ಎಲ್ಲರಿಗೂ ಸೂಚನೆ ನೀಡುತ್ತೇನೆ.
ಅವ್ರದ್ದೇ ಆದಂಥ ಒಂದು ಸಭೆಗಳನ್ನು ಮಾಡಿ ಅವರು ಅವರ ಸಮಸ್ಯೆಗಳಿಗೆ ಪರಿಷ್ಕಾರಗಳನ್ನು ಹುಡುಕ್ಕೊಂತ ಇರ್ತಾರೆ. ಯಾವಾಗಲೂ ನಾವು ಮೇಲ್ಮಟ್ಟದವರು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನೇ ನೋಡ್ದಿರ ಕೆಳಮಟ್ಟಗಳಲ್ಲೂ ಕೂಡ ಅವರು ಅವರ ಕೈಯಲ್ಲಾದಷ್ಟು ಮುಂದುವರಿಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಇದರಿಂದ ತಿಳಿಯುತ್ತೆ.